ಹಾಯ್, ಹಲೋ, ನಮಸ್ಕಾರ. ಅಶ್ವವೇಗ ನ್ಯೂಸ್ನ ವಿಶೇಷ ಸಂದರ್ಶನಕ್ಕೆ ಪ್ರೀತಿಯ ಸ್ವಾಗತ. ನಾನು ಕೀರ್ತಿ ನಾರಾಯಣ್. ವೀಕ್ಷಕರೇ, ಇವತ್ತು ನಮ್ಮೊಟ್ಟಿಗೆ ಒಬ್ರು ಜೋಡಿ ಇದ್ದಾರೆ. ಇವರು Karnataka jodi ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಫೇಮಸ್. ಇವರ ಜೋಡಿ ನೋಡಿದವರೆಲ್ಲ ಜೋಡಿ ಅಂದ್ರೆ ಹಿಂಗಿರ್ಬೇಕಪ್ಪ ಅಂತ ಹೇಳಿದವರು ಸಾಕಷ್ಟು ಜನ ಇದ್ದಾರೆ. ಹಾಗಾದ್ರೆ ಯಾವ ಜೋಡಿ ಯಾರು ಅಂತ ಗೆಸ್ ಮಾಡ್ತಾ ಇರ್ತೀರಾ? ಎಸ್, Karnataka jodi ಅಂತಾನೆ ಫೇಮಸ್ ಆಗಿರುವ ವೈಲಾ ಹಾಗೂ ಗೋವಿಂದರಾಜ್ ಅವರು ನಮ್ಮೊಟ್ಟಿಗಿದ್ದಾರೆ. ಬನ್ನಿ, ಅವ್ರ ಜೊತೆ ಸಾಕಷ್ಟು ಮಾತಾಡಿಸ್ತಾ ಹೋಗೋಣ. ಅದಕ್ಕೆ ಮುಂಚೆ ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ಇಬ್ರಿಗೂ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ.
ನಮಸ್ಕಾರ.
ಹೇಗಿದ್ದೀರಾ? ಹೇಗಿದ್ದೀರಾ?
ಆರಾಮಾಗಿದ್ದೀವಿ.
ಹೇಗ್ ನಡೀತಾ ಇದೆ ಲೈಫ್?
ಲೈಫು ಹಂಗೆ ಹೋಗ್ತಾ ಇದೆ ಜಾಲಿಯಾಗಿ.
ನೀವು ಮೂಲತಃ ಯಾವ ಊರಿನವರು?
ಕರ್ನಾಟಕನೇ.
ತಾಯಿದು ದೊಡ್ಡಬಳ್ಳಾಪುರ.
ನೀವು ರೀಲ್ಸ್ ಮಾಡಿ ಇಷ್ಟೊಂದು ಫೇಮಸ್ ಆಗ್ತೀವಿ ಅಂತ ಅನ್ಕೊಂಡಿದ್ರಾ?
ಇಲ್ಲ, ರೀಲ್ಸ್ ಯಾವ್ದಂತ ಗೊತ್ತೇ ಇದ್ದಿಲ್ಲ ನಮ್ಗೆ.
ಹ್ಮ್
ನಾವು ಒಂದೆರಡು ಸಲ ನೋಡಿದ್ವಿ, ನೋಡ್ತಾ ಇದ್ವಿ ಅದನ್ನು.
ಹ್ಮ್
ನೋಡೋವಾಗ ನಮ್ಮ ಮಗ ಹೇಳೋದು, ಏನಮ್ಮ ಯಾವಾಗೂ ನೋಡ್ತಾನೆ ಇರ್ತೀಯ, ನೋಡೋ ಬದಲು ನೀವೇ ಮಾಡ್ಬೋದಲ್ವಾ ಅಂತ ಅವ್ರ ಅಮ್ಮನಿಗೆ ಹೇಳೋದು.
ಹ್ಮ್
ಆಯ್ತು ಮಾಡೋಣ ಬಿಡೋ ಬಿಡೋ ಅಂತ ಆಮೇಲೆ ಅವನು ಹೇಳಿ ನಾವೇ ಇಬ್ಬರು ಮಾಡೋಣ ಅಂತ ಟ್ರೈ ಮಾಡಿದ್ವಿ.
ಹ್ಮ್
ಚೆನ್ನಾಗೇ ಬಂತು. ಆಗೆಲ್ಲ ಬಂದ್ಬಿಟ್ಟು ನಮ್ಮ ಕರ್ನಾಟಕ ಜನ ಯಾರೂ ಮಾಡ್ತಾ ಇದ್ದಿಲ್ಲ ಅದರಲ್ಲಿ. ಟಿಕ್ಟಾಕಲ್ಲಿ ಬಂದ್ಬಿಟ್ಟು ಕರ್ನಾಟಕ ಜನ ಯಾರೂ ಇಲ್ಲ, ಎಲ್ಲ ಹೊರಗಿದ್ದ ದೇಶದವರು, ಎಲ್ಲ ಹಿಂದಿ ಕಡಿಮೆ.
ಹ್ಮ್ ಹ್ಮ್
ನಾವು ಮಾಡಿದ ನಂತರ ಒಂದು ವಾರ 15 ದಿನದಲ್ಲಿ ಸುಮಾರು ಜನ ಮಾಡೋಕ್ಕೆ ಟ್ರೈ ಮಾಡಿದ್ರು.
ಹ್ಮ್
ಬರ್ತಾಯಿತ್ತು. ನಮಗೊಂದು ಖುಷಿ, ನಾವು ಮಾಡಿದ ತಕ್ಷಣ ನೋಡು ಎಲ್ಲ ಜನ ಮಾಡ್ತಾಯಿದ್ದಾರೆ ನಮ್ಮನ್ನು ನೋಡಿ,
ಹ್ಮ್
ಗಂಡ ಹೆಂಡತಿ ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ, ನಮಗೂ ಸಂತೋಷ.
ನಮ್ಮಿಂದ ಎಲ್ಲ ಸ್ವಲ್ಪ ಚೇಂಜ್ ಮಾಡ್ಬೋದು ಅನ್ನಿಸ್ತು.
ಹ್ಮ್
ನಾವು ಇದ್ದಂಗೆ ಎಲ್ಲರೂ ಇರ್ಬೋದು, ಸ್ವಲ್ಪ ಎಲ್ಲರ ಮನೆಯಲ್ಲೇ ಸಮಾಧಾನ ಸಿಗುತ್ತೆ ಅಂತ ಟ್ರೈ ಮಾಡಿ ಮಾಡಿದ್ವಿ.
ಹ್ಮ್ ಹಾ
ತುಂಬ ಚೆನ್ನಾಗಿ ಓಡ್ತಾನೆ ಇತ್ತು.
ಹ್ಮ್
ನಮಗೂ ಖುಷಿ ಆಯಿತು. ಎಲ್ಲ ಒಳ್ಳೆ ಕಮೆಂಟು, ಒಳ್ಳೆ ಲೈಕ್ಸು ಚೆನ್ನಾಗಿ ಬರ್ತಾಯಿತ್ತು.
ಹ್ಮ್
ನಮಗೆ ಇವತ್ತಿಗೂ ಒಂದು ಬ್ಯಾಡ್ ಕಮೆಂಟ್ಸ್ ಇಲ್ಲ.
ಅದೇ ಅದೇ ಹೇಳ್ಬೇಕು ಅಂತ ಅನ್ಕೊಂಡೆ. ತುಂಬಾ ಜನ ಇನ್ಸ್ಟಾಗ್ರಾಮ್ ರೀಲ್ಸ್ ಮಾಡೋರಿಗೆ ಎಲ್ರಿಗೂ ಆಲ್ಮೋಸ್ಟ್ ಬ್ಯಾಡ್ ಕಮೆಂಟ್ಸ್ಗಳು ಬರುತ್ತೆ. ಬಟ್ ನಿಮಗೆ ಅಂಥದ್ರಲ್ಲಿ ಬ್ಯಾಡ್ ಕಮೆಂಟ್ಸ್ ಅನ್ನೋದೇ ಎಲ್ಲ ಪಾಸಿಟಿವ್ ಕಮೆಂಟ್ಸ್ಗಳೇ ಇರೋದು. ಸೊ ಇದನ್ನೆಲ್ಲ ನೋಡಿದಾಗ ಖುಷಿ ಆಗಲ್ವ ನಿಮಗೆ?
ತುಂಬ ತುಂಬ ಖುಷಿ ಆಗುತ್ತೆ,
ನಮಗೂ ಖುಷಿ ಆಗುತ್ತೆ, ತುಂಬ ಸಂತೋಷ ಆಗುತ್ತೆ.
ಹ್ಮ್
ತುಂಬ ಸಂತೋಷ ಆಗುತ್ತೆ. ನಮ್ಮ ಥರನೇ ಪ್ರತಿಯೊಬ್ಬರು ಇರಬೇಕು ಅಂದ್ಕೊಳೋದು ನಮ್ಮ ಕ್ಯಾರೆಕ್ಟ್ರು.
ಹ್ಮ್
ಪ್ರತಿಯೊಬ್ಬರ ಮನೆಯಲ್ಲಿನೂ ಇದ್ದಿದ್ದೆ.
ಹ್ಮ್
ಆದರೆ ಆದಷ್ಟು ಕಂಟ್ರೋಲ್ ಮಾಡಿಕೊಂಡು ಇದ್ದರೆ ಕುಟುಂಬ ಚೆನ್ನಾಗಿರುತ್ತಲ್ಲ, ಒಂದು ಸಂಸಾರ ನಗ್ನಗ್ತಾ ಇದ್ದರೆ ಚೆನ್ನಾಗಿರುತ್ತಲ್ಲ.
ಹ್ಮ್
ನಾವಿದ್ರೆ ಸಾಲದಲ್ಲ, ಪ್ರತಿಯೊಬ್ಬರು ನಮ್ಮ ಥರನೇ ಇರಬೇಕು ಅಂತ ನಮಗೂ ಅನಿಸ್ತು.
ಹ್ಮ್ ಹ್ಮ್
ನಾವು ಮಾಡ್ತಾ ಮಾಡ್ತಾ ಗಂಡ ಹೆಂಡತಿ ತುಂಬ ಜನ ಮಾಡೋರಾಗ ನಮಗೂ ಯಾವುದೋ ಒಂದು ಸಾಧನೆ ಮಾಡ್ದಂಗಿತ್ತು, ಸಂತೋಷ ಆಯಿತು.
ಅಮ್ಮ, ನಿಮಗೆ ಯಾವತ್ತೂ ಅನ್ಸಿಲ್ಲ ಇವಾಗ ಪಬ್ಲಿಕ್ ಪ್ಲೇಸ್ಗೆಲ್ಲ ಹೋಗಿ ಅಲ್ಲೆಲ್ಲ ರೀಲ್ಸ್ ಮಾಡ್ಬೇಕಾದ್ರೆ ಮುಜುಗರ ಎಲ್ಲ ಏನು ಅನ್ಸಿಲ್ವಾ, ನಾಚಿಕೆ ಆ ಥರ?
ನನಗೆ ಚಿಕ್ಕ ವಯಸ್ಸಿಂದ ಮುಜುಗರನೇ ಜಾಸ್ತಿ, ತುಂಬ ಜಾಸ್ತಿ ಅಂದರೆ ಜಾಸ್ತಿನೇ ಇರುತ್ತೆ.
ಹಾ
ಮಗ, ಚಿಕ್ಕ ಮಗ ಮಾಡಿಸ್ತಾ ಇದ್ದ, ಚಿಕ್ಕವನು ದೊಡ್ಡವನು.
ಹ್ಮ್
ನನಗೆ ಇವಾಗಲೂ ಹಂಗೆ ಮುಜುಗರನೇ.
ಹ್ಮ್
ಮನೇಲಿದ್ದಾಗ ಇಬ್ಬರು ಮಾಡ್ತಾ ಇರ್ತೀವಿ ವೀಡಿಯೋಸು.
ಹ್ಮ್
ಆಚೆ ಬಂದಾಗ ಸ್ವಲ್ಪ ಇದು ನಾಚಿಕೆ ಇರುತ್ತೆ, ಮಾಡ್ತೀವಿ ಆದರೂ.
ಹ್ಮ್ ಸರ್, ನಿಮಗೆ ಪಬ್ಲಿಕ್ ಅಲ್ಲಿ ಮಾಡೋದಕ್ಕೆ ಮುಜುಗರ ಎಲ್ಲ ಅನ್ಸಲ್ವಾ?
ನನಗೇನು ಆ ಥರ ಅನ್ನಿಸ್ತಾ ಇದ್ದಿಲ್ಲ. ನಾನು ಮುಂಚೆನೇ ಎಲ್ಲಾದರೂ ಇವಾಗ ಹಳೆ ಕಾಲದಲ್ಲಿ ವಿಷ್ಣು ದಾದಾ ಅವ್ರದ್ದು ಸಿನಿಮಾ ಗಿನ್ಮಾ ಶೂಟಿಂಗ್ ನಡೀತಾ ಇದ್ದರೆ ಅದರಲ್ಲೆಲ್ಲ ಹೋಗಿ ಹೆಲ್ಪ್ ಮಾಡ್ತಾಯಿದ್ದೆ ನಾನು. ಆಗ ಜನನಾಯಕ ಸಿನಿಮಾ ಬಂದ್ಬಿಟ್ಟು ನಮ್ಮ ಮನೆ ಹತ್ರ ಶೂಟ್ ಆಯ್ತು ವಿಷ್ಣು ಅವ್ರದ್ದು.
ಹ್ಮ್
ವೀರಾದಿ ವೀರ ಕಣ ಸಾಹಸ ಸಿಂಹಗಣ ಆ ಹಾಡಿಗೆ ಆ ಬಂಡಿಯ ಚಕ್ರ ಗಿಕ್ರ ಎಲ್ಲ ನಾವೇ ರೆಡಿ ಮಾಡಿಕೊಟ್ಟಿದ್ದು ಅವ್ರಿಗೆ. ಹಂಗಾಗಿ ಸಿನಿಮಾದು ನಮಗೆ ಸ್ವಲ್ಪ ಅಭ್ಯಾಸ ಇತ್ತು. ಇವರು ಮನೆಯಲ್ಲೇ ಇದ್ದವರು, ಅವ್ರಿಗೇನು ಗೊತ್ತಿಲ್ಲ ಪಾಪ.
ಹ್ಮ್
ಅವ್ರನ್ನ ಕಲರ್ಸ್ ಕನ್ನಡ ಸ್ಟೇಜ್ ಮೇಲೆ ಆಡ್ಸೋಕ್ಕೆ ತುಂಬ ಕಷ್ಟ ಬಿದ್ದಿದ್ದಾರೆ, ತುಂಬಾ ಕಷ್ಟ ಬಿದ್ದಿದ್ದಾರೆ ಪಾಪ. ಅವ್ರ ತಾರಕ್ ಅವರು ಡ್ಯಾನ್ಸ್ ಮಾಸ್ಟ್ರೆಲ್ಲ ತುಂಬ ಕಷ್ಟ ಬಿದ್ದಿದ್ದಾರೆ.
ಹ್ಮ್
ಅವ್ರ ಗಂಡ ಹೆಂಡತಿ ಇಬ್ಬರೂ, ತಾರಕ್ ಅವರು ಮಿಸ್ಸಸ್ಸು ತುಂಬ ನಮ್ಮನ್ನು ಸ್ಟಡಿ ಮಾಡೋದ್ರಲ್ಲಿ ಅವ್ರಿಗೆ ಸಾಕು ಸಾಕಾಗೋಗ್ಬಿಡ್ತಾಯಿತ್ತು ಪಾಪ. ಆದರೂ ನಮಗೆ ಒಂದಿತ್ತು, ಏ ಪಾಪ ಅವರು ಎಷ್ಟಂತ ಹೇಳ್ಕೊಡ್ತಾರೆ, ನಾವು ಒಂದು ಮೈಂಡಲ್ಲಿ ಹಾಕ್ಕೊಂಡು ಅದನ್ನು ಕರೆಕ್ಟಾಗಿ ಫಾಲೋ ಮಾಡೋಣ ಅಂತ ನಾವು ಕಷ್ಟ ಬಿದ್ದು ಮಾಡಿದ್ವಿ. ಅದು
ಹ್ಮ್ ಹ್ಮ್
ತುಂಬ ಕಷ್ಟ ಬಿದ್ವಿ, ತುಂಬ ನಾವು ಮಾಡ್ತೀವ ಅಂತ ನಮಗೆ ಅದು ಅನ್ನಿಸ್ಲೇ ಇಲ್ಲ. ನಾವು ಮಾಡೋಕ್ಕಾಗುತ್ತಾ ಇದೆಲ್ಲ ಎಲ್ಲ. ಅಲ್ಲೆಲ್ಲ ವಯಸ್ಸು ಹುಡುಗರು, ಎಲ್ಲ ಸೀರಿಯಲಲ್ಲಿರೋರು, ಡ್ಯಾನ್ಸ್ ಕಲ್ತಿರೋರು, ಆ ಥರ ಇರೋರು. ನಾವು ಅದನ್ನು ನೋಡೇ ಇಲ್ಲ, ಡ್ಯಾನ್ಸ್ ಏನಂದರೆ ಗೊತ್ತೇ ಇಲ್ಲ ನಮಗೆ. ಹಂಗಿರೋವಾಗ ಇವ್ರನ್ನೆಲ್ಲ ಹೆಂಗಪ್ಪ ಫೈಟ್ ಮಾಡೋದು ಅನ್ನಿಸ್ತು.
ಹ್ಮ್
ನಮ್ಮ ಕರ್ನಾಟಕ ಜನತೆ ಇದ್ದಾರೆ, ಅವ್ರ ಖುಷಿಯಲ್ಲೇ ನಾವು ಮಾಡ್ಬೋದು. ನಮಗೆ ಬರೋ ಕಮೆಂಟಲ್ಲೇ ನಮಗೆ ಖುಷಿ ಆಗ್ತಾಯಿತ್ತು, ಧೈರ್ಯ ಕೊಡೋರು ಅವರು. ಈ ಏಜಲ್ಲಿ ನೀವು ಮಾಡ್ತಾಯಿದ್ದೀರಾ, ಧೈರ್ಯವಾಗಿ ಮಾಡಿ, ಧೈರ್ಯವಾಗಿ ಮಾಡಿ. ನಾನು ಆ ಧೈರ್ಯನ ನಮ್ಮ ಮಿಸ್ಸಸ್ಗೆ ಕೊಡ್ತಾಯಿದ್ದೆ.
ಹ್ಮ್
ನಮಗೋಸ್ಕರ ಇಷ್ಟು ಸಪೋರ್ಟ್ ಮಾಡ್ತಾರೆ ಅಷ್ಟು ಕರ್ನಾಟಕ ಜನ, ಅವ್ರಿಗೋಸ್ಕರ ಒಂದು ಸ್ವಲ್ಪ ಆದ್ರೂ ನಾವು ಏನಾನ ಮಾಡಲೇಬೇಕು ಅಂತ ಅವ್ರಿಗೆ ಹೇಳಿದ್ರೆ, ಆಯ್ತಯ್ಯ ಮಾಡೋಣ ಅಯ್ಯ, ಆಯ್ತಯ್ಯ.
ಹ್ಮ್
ಅಯ್ಯ ಮಾತು ಕೇಳೋಕ್ಕೆ ತಾರಮ್ಮನಿಗೆ ತುಂಬ ಖುಷಿ. ಏ ಒಂದ್ಸಲಿ ಕರಿಯ ಅಯ್ಯ ಅಯ್ಯ ಅಂತ ಕರಿಯ ಅಂತ.
ನಿಮಗೆ ರಾಜಾರಾಣಿ ಶೋಗೆ ಆಫರ್ ಹೆಂಗ್ ಬಂತು?
ಎಲ್ಲ ಫೋನ್ ಮಾಡಿ ಮೆಸೇಜ್ ಮಾಡಿದ್ರು, ಅವ್ರ ಹತ್ರ ಮಾತಾಡಬೇಕು, ಅವ್ರನ್ನ ನೋಡಬೇಕು ಅಂತ. ಮಗ ರಿಪ್ಲೈ ಮಾಡಿದ್ದ. ರಿಪ್ಲೈ ಮಾಡಿ ಅಡ್ರೆಸ್ ಕೊಟ್ಟಿದ್ದ. ಇವಾಗ ನೀವು ಬಂದಿದ್ರಲ್ಲ, ಇದೇ ಅಡ್ರೆಸ್ಗೆ ಬಂದರು. ಬಂದು ಸ್ಟ್ರೈಟ್ ಮನೆಗೆ ಬಂದು ಮಾತಾಡಿ, ನಿಮ್ಮನ್ನು ರಾಜಾರಾಣಿಗೆ ಸೆಲೆಕ್ಟ್ ಮಾಡಿದ್ದೀವಿ.
ಹ್ಮ್
ನಮಗೆ ಸ್ವಲ್ಪ ಭಯ ಆಯಿತು ನಿಜವಾಗ್ಲೂ, ಸುಳ್ಳು ಹೇಳ್ತೀರಾ ಏನು ಅಂತ. ಇಲ್ಲ, ನಿಜವಾಗ್ಲೂ ಸೆಲೆಕ್ಟ್ ಮಾಡಿದ್ವಿ, ನೀವು ಬರಲೇಬೇಕಾಗುತ್ತೆ ಅಂತ 2-3 ಸಲ ಬಂದು ಶೂಟ್ ಮಾಡಿದ್ರು ಮನೇಲಿ.
ಮನೆಯಲ್ಲಿ ಶೂಟ್ ಮಾಡಿದ್ರು.
ನಮ್ಮ ಬಗ್ಗೆ ಎಲ್ಲ ತಿಳ್ಕೊಂಡ್ರು. ತಿಳ್ಕೊಂಡು ನಾವು ಓಕೆ ಅಂದ್ವಿ.
ಅಯ್ಯೋ ಬೇಡ ಅಂತ ಯಾವತ್ತು ಅನ್ಸಿಲ್ಲ ನಿಮಗೆ?
ಇಲ್ಲ, ಇವರು ಓಕೆ ಅಂದರು. ನನಗೆ ಏನೋ ಸ್ವಲ್ಪ ಕಷ್ಟ ಆಯಿತು, ಬೇಡ ಅನ್ಸ್ಬಿಡೋಣ ಅಂತ ಆಯಿತು. ಇಲ್ಲ, ಇವರು ಅಂದರು ಇಬ್ಬರನ್ನ ಸೆಲೆಕ್ಟ್ ಮಾಡಿದ್ದಾರೆ, ರಾಜಾರಾಣಿ ಅಂದರೆ ಇಬ್ಬರು ಹೋಗಬೇಕು, ಹೋಗೋಣ ಅಂತ ಹೇಳಿ.
ಸ್ಟೇಜಲ್ಲಿ ಡ್ಯಾನ್ಸ್ ಮಾಡೋದೆಲ್ಲ ಇರುತ್ತೆ, ನಿಮಗೆ ಕಷ್ಟ ಅನ್ಸಿಲ್ವಾ ಡ್ಯಾನ್ಸ್ ಮಾಡಕ್ಕೆ?
ತುಂಬ ಕಷ್ಟ ಆಯಿತು, ಸರಿಯಾಗಿ ನಿದ್ದೆ ಇರಲ್ಲ. 2 ದಿವಸ ಆಗ್ಬಿಡ್ತಾಯಿತ್ತು ಸ್ಟೇಜಲ್ಲಿ. ಬೆಳಗ್ಗೆ 10 ಗಂಟೆಗೆ ಒಳಗಡೆ ಹೋಗ್ಬಿಟ್ರೆ ಮಾರನೇ ದಿವಸ 3 ಗಂಟೆ ಬೆಳಗಿನ ಜಾವ.
ಆದರೆ ಅಲ್ಲಿ ಇರೋರ್ಗೆ ಎಲ್ಲರಿಗಿಂತಲೂ ನಮಗೆ ತುಂಬ ಕಷ್ಟ ಆಯಿತು. ಯಾಕಂದ್ರೆ ಟೂ ವೀಲರಲ್ಲೇ ಹೋಗಬೇಕು, ಇಲ್ಲಿ ಮಕ್ಳಿಗೆ ಅಡುಗೆ ಮಾಡಬೇಕು, ಇಲ್ಲಿ ಮುಗಿಸ್ಕೊಂಡು ಅಲ್ಲಿ ಫ್ಯಾಕ್ಟ್ರೀಸ್ ಮಾಡಬೇಕು, ಫ್ಯಾಕ್ಟ್ರೀಸಿಂದ ಬಂದರೆ ತಿರ್ಗಾ ನಾವು ರಿಹರ್ಸಲ್ ತೋರಿಸ್ಬೇಕು. ರಿಹರ್ಸಲಲ್ಲಿ ನಮಗೆ 1 ಅವರ್ ಕೂಡ ಕೊಡ್ತಾಯಿದ್ದಿಲ್ಲ, ಅರ್ಧ ಗಂಟೆ ಅಷ್ಟೇ. ಎಲ್ಲರೂ ಅಲ್ಲೇ ಇದ್ದು ಪಕ್ಕದಲ್ಲಿ ಇದ್ಕೊಂಡು ಚೆನ್ನಾಗಿ ರಿಹರ್ಸಲ್ ಚೆನ್ನಾಗಿ ಕಲ್ತ್ಕೊತಾಯಿದ್ರು. ನಮಗೆ ಇಲ್ಲಿಂದ ಹೋಗೋ ಹೊತ್ತಿಗೆ ಟೈಮ್ ಆಗೋಗುತ್ತೆ, ಅದು ಅರ್ಧ ಗಂಟೆ ಅಷ್ಟೇ. ಅದು ಆ ರಿಂಗಲ್ಲಿ ಆಡಿದ್ರು ಅಷ್ಟೇ, ಅರ್ಧ ಗಂಟೆ ಫ್ಯಾಕ್ಟ್ರೀಸ್ ನಮಗೆ ರಿಂಗೇ ಹಾಕಿಲ್ಲ. ಒಂದು ಸ್ವಲ್ಪ ಹೊತ್ತು ಆಗ್ಬಿಟ್ಟು ಏ ಅವ್ರು ಇನ್ನೊಬ್ರು ಆಡಬೇಕು ಆ ಥರ ಅಂದರು. ಬಿಟ್ಕೊಟ್ವಿ, ಮೈಂಡಲ್ಲಿ ಇಟ್ಕೊಂಡ್ವಿ, ದೇವರು ಇದ್ದಾನೆ ಮಾಡೋಣ ಬಿಡು ಅಂತೇಳಿ ಮಾಡಿದೆ ಕೆಲಸ. ಎಲ್ಲರೂ ಸೇಫ್ಟಿ ಬೆಲ್ಟೆಲ್ಲ ಹಾಕ್ಕೊಂಡು ಮಾಡಿದ್ರು, ನಾವು ಸೇಫ್ಟಿನೇ ಇಲ್ದಿರ ಮಾಡಬೇಕು ಅಂತ ಮಾಡಿದ್ವಿ. ಅಲ್ಲಿ ಜನ ತುಂಬ ಪ್ರೀತಿ ಮಾಡಿದ್ರು ನಮ್ಮ ಕರ್ನಾಟಕ ಜನ.
ಅದಿತಿ ಪ್ರಭುದೇವ್ ಮ್ಯಾಮಿಗೂ ಕೂಡ ಅಷ್ಟೇ, ನಿಮ್ಮ ಜೋಡಿ ಅಂದ್ರೆ ಅವರಿಗೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು.
ಹೌದು,
ಇವಾಗ್ಲೂ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾರಾ? ಮತ್
ಫೋನ್ ಮಾಡ್ತಾರೆ, ಮೆಸೇಜ್ ಮಾಡ್ತಾರೆ. ನಾವು ಮೆಸೇಜ್ ಮಾಡಿದ್ರೆ ರಿಪ್ಲೈ ಕೊಡ್ತಾರೆ.
ಇವಾಗ ರಾಜಾರಾಣಿಯಲ್ಲಿ ಶೋ ಅಲ್ಲಿ ಇದ್ದವರು ಎಲ್ಲರೂ ನಿಮ್ಮೊಟ್ಟಿಗೆ?
ಹಾಂ, ಎಲ್ಲರೂ ಇದ್ದಾರೆ.
ಎಲ್ಲರೂ ಮಾತಾಡ್ತಾರೆ, ಏನಾದರೂ ಅವ್ರ ಮನೆಗಳಲ್ಲಿ ಫಂಕ್ಷನ್ ಆಗಿದ್ರೆ ಮೆಸೇಜ್ ಹಾಕಿದ್ದಾರೆ, ಎಲ್ಲ ಫೋನ್ ಮಾಡ್ತಾರೆ. ಇವರು ಅದಿತಿ ಪ್ರಭುದೇವ್ ಅವರು ಡೈರೆಕ್ಟಾಗಿ ನಮಗೆ ಕಾಲ್ ಹಾಕಿ ಫೋನ್ ಮಾಡಿಬಿಟ್ಟು, ನೀವು ಬಂದೇ ಬರಬೇಕು, ನೀವಿಬ್ಬರು ನಮ್ಮ ಮಗಳ ಬರ್ತಡೇ ಇದೆ, ದಯವಿಟ್ಟು ಬರಬೇಕಂತ ಅವರು ಫೋನ್ ಮಾಡಿ ಹೇಳಿದ್ರು. ತುಂಬ ಖುಷಿ ಆಯಿತು. ಪರ್ಸ್ನಲ್ನಾಗಿ ಒಂದು ಅವರು ಮನೆಯವ್ರ ಥರ ಟ್ರೀಟ್ ಮಾಡೋದು ನಮಗೆ ಎಷ್ಟೋ ಸಂತೋಷ ಆಗುತ್ತೆ. ಅಷ್ಟು ಖುಷಿ ಆಯಿತು. ಅವರು ನಾರ್ಮಲ್ ಸಿಂಪಲ್ಲಾಗಿ ಗಂಡ ಹೆಂಡತಿ ಇಬ್ಬರೂ ಅಷ್ಟೇ ತುಂಬ ನಮ್ಮನ್ನು ಪ್ರೀತಿ ಮಾಡ್ತಾರೆ, ತುಂಬ ಖುಷಿ ಆಗುತ್ತೆ.
ನೀವು ನಿಮ್ಮ ಎಕ್ಸ್ಪ್ರೆಷನ್ ನೋಡಿದಾಗ ಯಾವ ಹೀರೋ ಹೀರೋಯಿನ್ಗೂ ಕಡಿಮೆ ಇಲ್ಲ, ಆ ತರ ಎಕ್ಸ್ಪ್ರೆಷನ್ ಕೊಟ್ಟು ಮಾಡ್ತಿರಲ್ಲ, ಅದೆಲ್ಲ ಹೆಂಗೆ ಅಂತ?
ಹಂಗೆ ಹಾಡು ಬಂದಿದ ತಕ್ಷಣ ಅದು ಆಟೋಮೆಟಿಕ್ಕಾಗಿ ಬರುತ್ತೆ.
ಯಾವ ತರ ಬೈಸ್ಕೊಂಡಿರೋದಿದ್ಯಾ?
ಅದು ಸಿಂಪಲ್ ಆಗಿರೋದು ನೀವು ಮಾಡಲ್ವಾ ಮಾಡಲ್ವಾ ಅಂತ, ನೀವು ಹಿಂಗೆ ಇಲ್ಲೇ ಇಷ್ಟು ರೋದನೆ ಕೊಡ್ತಾ ಇದೀಯ, ಸ್ಟೇಜ್ ಮೇಲೆ ಹೆಂಗೆ ಮಾಡಿದೆ, ಅವನಿಗೆ ಶಾಕ್. ಅವ ಕೇಳ್ತಾನೆ ಅವಾಗವಾಗ, ಅಮ್ಮ ಇಲ್ಲಿ ನಾವು ಎಷ್ಟು ಹೇಳಿದ್ರು ಮಾಡ್ತಾಯಿಲ್ಲ, ಅಲ್ಲಿ ಎಷ್ಟು ಚೆನ್ನಾಗಿ ಮಾಡಿದಾರೋ ಅಂತ ಕೇಳ್ತಾನೆ.
ನಿಮ್ಮ ರೀಲ್ಸ್ ಅಲ್ಲಿ ಅವ್ರನ್ನೂ ಸೇರ್ಸ್ಕೊಬೋದಲ್ಲ?
ಹಾಂ, ಅವ್ರು ಬರಲ್ಲ.
ಏನಕ್ಕೆ?
ನೀವಿಬ್ಬರೇ ಇರಬೇಕು ಅಂತ.
ಅವ್ರ ಫಂಕ್ಷನ್ಗೆ ಮದುವೆಗೆ ಎಲ್ಲೋದ್ರು ನಾವಿಬ್ಬರೇ ಹೋಗ್ಬೇಕು, ಅವ್ರು ಇಬ್ಬರು ಬರಲ್ಲ.
ಇವಾಗ ನಿಮಗೆ ರಾಜರಾಣಿಯಿಂದ ಆಫರ್ ಬಂತು, ನಿಮ್ಮ ಫ್ಯಾಮಿಲಿ ಅವರೆಲ್ಲ ಹೆಂಗೆ ಖುಷಿ ಆಯ್ತು ಅವರಿಗೆ, ಫ್ಯಾಮಿಲಿ ಅವರಿಗೆಲ್ಲ?
ಫ್ಯಾಮ್ಲಿಯವ್ರಿಗೆಲ್ಲ ಖುಷಿ ಆಯ್ತಂದರೆ ಅಲ್ಲಿ ನನ್ನ ಇಬ್ಬರು ತಮ್ಮದಿರಿಗೆ ಮಾತ್ರ ಖುಷಿ ಆಯಿತು.
ಕೆಲವರು ನಮಗೆ ಮೆಸೇಜನ್ನು ಮಾಡಿಲ್ಲ, ಒಂದು ನಮಗೆ ಒಂದು ಆಲ್ದ ವರ್ಷ ಇಲ್ಲ. ಒಂದು ಶೋಗೆ ಹೋಗ್ತೀವಂದ್ರೆ ಜೊತೇಲಿ ಇರೋರೆ.
ಫ್ಯಾಮಿಲಿ ಅಂದ್ರೆ ಅದೆಲ್ಲ ಕಾಮನ್, ಹೊಟ್ಟೆ ಕಿಚ್ಚು ಪಡೋದು, ಇವರು ಚೆನ್ನಾಗಿ ಹೋಗ್ತಾ ಇದಾರೆ ಅನ್ನೋದು, ಅದೆಲ್ಲ ನಿಮ್ ಫ್ಯಾಮಿಲಿಲೂ ಅದೇ ತರ ಇದೆಯಾ?
ನನ್ನ ಅಕ್ಕ ತಂಗಿದಿರು ಎಲ್ಲರೂ ಹೊಟ್ಟೆ ಕಿಚ್ಚು ಬೀಳೋರೆ.
ಅದೇ ನಾನು ನೋಡಿದೆ ಒಂದು ವಿಡಿಯೋದಲ್ಲಿ ನಿಮ್ಮ ತಮ್ಮಂದಿರನ್ನ ಹಾಕೊಂಡೊಂದು.
ಅವ್ರು ತುಂಬ ಚೆನ್ನಾಗಿ ನೋಡ್ಕೊತಾರೆ. ನನಗೆ ಸ್ವಲ್ಪ ಮೈ ಹುಷಾರಿಲ್ಲ ಅಂದರೆ 10 ಸಲ ಕಾಲ್ ಮಾಡ್ತಾರೆ, ವಿಚಾರಿಸ್ತಾರೆ, ಏನೋ ಅಣ್ಣ ಊಟ ಆಯಿತಾ, ಅತ್ತಿಗೆ ಔಷಧಿ ಕೊಟ್ರ ಅಣ್ಣನಿಗೆ, ಹೆಂಗಿದ್ದಾರೆ ಏನು ಎಲ್ಲ ವಿಚಾರಿಸ್ತಾರೆ. ಅದೆಲ್ಲ ಏನಿಲ್ಲ.
ಜೀವನಕ್ಕೆ ಏನ್ ಮಾಡ್ಕೊಂಡಿದ್ದೀರಾ ನೀವು?
ಆ ಪೈಂಟಿಂಗ್ ಕೆಲಸ ಅದು ಇದು ಬರುತ್ತೆ, ಬಂದಾಗ ಹುಡುಗರಿದ್ದಾರೆ, ಕರ್ಕೊಂಡೋಗಿ ಕೆಲಸ ಮಾಡಿಸ್ತಾರೆ.
ಸರ್, ನಿಮಗೆ ಯಾವತ್ತಾದ್ರೂ ಊಟಕ್ಕೆ ಕಷ್ಟ ಆಗಿರೋದು ಯಾವತ್ತಾದ್ರೂ ಇದೆಯಾ?
ತುಂಬ ಕಷ್ಟ ಆಗಿದೆ.
ಯಾವಾಗ ಸರ್?
ನಾವು ಮದುವೆ ಆಗಿದ್ದ ವರ್ಷದಲ್ಲಿ, ನಾವು ನಮ್ಮೂರಲ್ಲಿಲ್ಲ ಅವಾಗ, ಲವ್ ಮ್ಯಾರೇಜ್ ಅಲ್ವಾ, ಮನೆಯಲ್ಲಿ ಯಾರಿಗೂ ಹೇಳ್ದಿರ ಕರ್ಕೊಂಡು ಹೋಗಿದ್ದಿದ್ದು. ಹಂಗಾಗಿ ವೈಟ್ ಫೀಲ್ಡಲ್ಲಿದ್ವಿ, ಓ ಫಾರಮ್ ವೈಟ್ ಫೀಲ್ಡಲ್ಲಿದ್ವಿ. ಕೆಲಸ ಇಲ್ಲ, ಹೊಸ ಜಾಗ, ಯಾರೂ ಗೊತ್ತಿಲ್ಲ. ಹಂಗಾಗಿ ಕೆಲಸಕ್ಕೆ ಇಂದ್ರನಗರ್ಗೆ ಬರಬೇಕು. ಇಂದ್ರನಗರಕ್ಕೆ ಬಂದರೆ ಅವಾಗ ಎಷ್ಟು ನೀವು ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ದುಡಿದ್ರು 30 ರೂಪಾಯಿ, 30 ರೂಪಾಯಿ ಜೀವನ ಮಾಡಬೇಕು. ಒಂದೊಂದು ದಿನ ಸಿಗುತ್ತೆ, ಒಂದೊಂದು ದಿನ ಸಿಗಲ್ಲ. ಹಂಗಾಗಿ ನಾನು ನಡ್ಕೊಂಡೇ ಬರ್ತಾಯಿದ್ದೆ ಅಲ್ಲಿಂದ ಇಂದ್ರನಗರ್ಗೆ. ನಡ್ಕೊಂಡು ಬಂದು ಕೆಲಸ ಮಾಡ್ಕೊಂಡು ಹೋಗ್ತಾಯಿದ್ದೆ. ಆ ಟೈಮಲ್ಲಿ ಹೆಂಗೆ ಹೇಳೋದು, ಯಾವ ಸ್ವಂತ ಬಂತ ಯಾರೂ ಇಲ್ಲ, ಎಲ್ಲರೂ ಇದ್ದು ಯಾರೂ ಬಂದಿಲ್ಲ. ಒಂಥರ ಅದೇನು ಹೇಳ್ತಾರೆ, ದ್ವೇಷ ಸಾಧನೆ ಮಾಡ್ತಾರೆ ಆ ಥರ. ಹಂಗಾಗಿ ಸುಮಾರು ತಿಂಗಳುಗಟ್ಟಲೆ ಉಪವಾಸ ಇದ್ಬಿಟ್ಟಿದ್ದಾರೆ ಇವರು. ಹೋಗೋದು, ಬೇರೆ ಕೈಯಲ್ಲಿ ಬರೋದು, ಏನೋ ನೀರು ಕುಡಿಯೋದು, ಬೋರಲ್ಲಿ ಕುಡಿಯೋದು, ಮನ್ಗೋದು. ಸುಮಾರು ಒಂದೂವರೆ ತಿಂಗಳವರೆಗೂ ಆ ಥರ ಉಪವಾಸನೇ ಇದ್ದೀವಿ. ನಮ್ಗೆ ಏನು ಅನಿಸಿಲ್ಲ, ಇಬ್ಬರು ಇದ್ದೀವಾ, ಜೊತೆಯಲ್ಲಿದ್ದೀವಾ, ಖುಷಿಯಾಗಿದೆ ಅಷ್ಟೇ.
ಮೇಡಮ್, ನಿಮಗೆ ಯಾವಾಗ ಕಷ್ಟ ಅಂತ ಅನ್ನಿಸಿಲ್ವಾ?
ಹಸು ಅಂದ್ರೆ ಏನು ಅಂತ ಗೊತ್ತಾಗಿದೆ, ಆಮೇಲೆ ಕಷ್ಟ ಅಂದ್ರೆ ಏನು ಅಂತ, ಆಮೇಲೆ ಹೊರಗಡೆ ಜನ ಯಾವ ಥರ ಭಾವಿಸ್ತಾರೆ, ನಾವು ಹೆಂಗಿದ್ರೆ ಹೆಂಗೆ ನೋಡ್ತಾರೆ ಎಲ್ಲ ಗೊತ್ತು ನನಗೆ.
ಇವಾಗ ನೀವು ಮನೆ ಬಿಟ್ಟು ಬಂದಿದ್ರಿ, ಮನೆಯಿಂದ ಹುಡ್ಕಾಡೋದು, ಫೋನ್ ಮಾಡೋದು ಏನು ಮಾಡಿಲ್ವಾ ನಿಮ್ಮ ಮನೆಯವರು?
ಇಲ್ಲ, ಎಲ್ಲ ಹುಡುಕಿ ಸುಮ್ಮನೆ ಆದರು. ತುಂಬ ಜನ ಹುಡುಕಿದ್ರು, ತುಂಬ ಕಡೆ ಹುಡುಕಿ, ಲವ್ ಮ್ಯಾರೇಜ್ ತಾನೆ, ತುಂಬ ಕಡೆ ಹುಡುಕಿ ಸುಮ್ಮನೆ ಆದರು.
ನಿಮ್ ಲವ್ ಸ್ಟೋರಿ ಸ್ವಲ್ಪ ಹೇಳ್ಬೋದಾ?
ಲವ್ ಸ್ಟೋರಿ
ಅವ್ರನ್ನೇ ಕೇಳಿಬಿಡಿ ದಯವಿಟ್ಟು.
ಹೇಳಿ ಸರ್.
ಅವ್ರನ್ನೇ ಹೇಳ್ತಾರೆ, ಅವ್ರೇ ಹೇಳ್ತಾರೆ.
ಯಾಕೆ ಮ್ಯಾಮ್ ನೀವು ಇಷ್ಟು ನಾಚಿಕೆ?
ಇವ್ರು ನನ್ನ ಇಷ್ಟನೇ ಬಿದ್ದಿಲ್ಲ,
ಹೌದಾ? ಇವಾಗ ಇಷ್ಟ ಮೇಡಮ್ ಆ ದಿನನ ನೆನಪಿಸ್ಕೊಳ್ತಾ ಇದ್ದಾರೆ, ನಗ್ತಾ ಇದ್ದಾರೆ.
ಇವಾಗ ಇಷ್ಟ. ಈ ಥರ ಕರೆದ್ರು ಕರೆದ್ರು ಬಂದೇ ಇಲ್ಲ. ಆಮೇಲೆ ಇದಕ್ಕೆ ಮೇಲೆ ಬರೋಕ್ಕಾಗಲ್ಲ, ಏನು ಇಲ್ಲೇ ಹೇಳಿ ಅಂದರು. ಏ ಬರ್ರಿ ಅಂತ ಪಡಾರ ಅಂತಂದ್ಬಿಟ್ಟು ಎತ್ತಾಕೊಂಡು ಹೋಗಿ ಆಟೋಲ್ಲಿ ಎತ್ತಾಕೊಂಡು ಹೋಗಿ.
ಸರ್, ಏನಂದ್ರೆ ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಮಾಡಿದ್ರೆ ಲಕ್ಷ ಲಕ್ಷ ದುಡ್ಡು ಬರುತ್ತೆ ಅಂತ ಹೇಳ್ತಾರೆ, ಹೌದಾ?
ನಮ್ಗೆ ಇವತ್ತಿಗೂ 1 ರೂಪಾಯಿ ಬಂದಿಲ್ಲ. ನಾವು ಆ ದುಡ್ಡು ಹೆಂಗೆ ಏನದು ಗೊತ್ತೇ ಇಲ್ಲ.
ನಿಮಗೆ ಸೋಷಿಯಲ್ ಮೀಡಿಯಾದಿಂದ ಒಂದೇ ಒಂದು ರೂಪಾಯಿ ಇನ್ಕಮ್ ಇಲ್ಲ?
ಇಲ್ಲಮ್ಮ, ಇವತ್ತಿಗೂ ಬಂದಿಲ್ಲ.
ಬಟ್ ಜನ ಅನ್ಕೊಂತಾರೆ, ಓ ಇವರಿಗೆ ಲಕ್ಷ ಲಕ್ಷ ಬರುತ್ತೆ ದುಡ್ಡು ಸೋಷಿಯಲ್ ಮೀಡಿಯಾ.
ನಾವು ಅದನ್ನು ಹೆಂಗೆ ಸೆಟ್ ಮಾಡ್ಬೇಕಂತ ನಮ್ಗೆ ಗೊತ್ತಿಲ್ಲ.
ಅದಕ್ಕೆ ಹೇಳ್ತಾ ಇದ್ದೀನಿ, ಆ ಥರ ಬಂದರೆ ಇದರಿಂದ ಬಂತು ಅಂತ ನಾನು ಹೇಳ್ಕೊಂಡು.
ಬಿಗ್ ಬಾಸ್ ಆಫರ್ ಬಂದ್ರೆ ಹೋಗ್ತೀರಾ ಅಥವಾ ಬಂದಿದ್ಯಾ ಆಫರ್?
ಅಲ್ಲ,
ಈ ವರ್ಷನೇ ಹೇಳಿದ್ರು ಬಿಗ್ ಬಾಸಲ್ಲಿ ಹೋಗ್ಬೇಕು ಕೇಳಿದ್ರು ಇವ್ರನ್ನ.
ಹೋಗ್ತೀರಾ ಅಂತ ಕೇಳಿದ್ರು.
ಇವರು ರಾಜಾರಾಣಿ ಓಡ್ತೈತಲ್ಲ, ಆಮೇಲೆ ಇವ್ರಂದ್ರು ಇಲ್ಲ ಅಂತ ಹೇಳಿ.
ಆಮೇಲೆ ಅವ್ರು ಡೈರೆಕ್ಟ್ರ್ ಇದ್ಕೊಂಡು ಬೇಡ ಸರ್ ಈ ವರ್ಷ, ಇವಾಗ ರಾಜಾರಾಣಿಯಲ್ಲಿ ಮಾಡಿ ಟಯರ್ಡ್ ಆಗಿದ್ದೀರಾ, ನೆಕ್ಸ್ಟ್ ವರ್ಷ ಮಾಡಿ ಸರ್ ಅಂತ ಡೈರೆಕ್ಟ್ರ್ ಹೇಳಿದ್ರು ಅಲ್ಲೇ.
ಹಾಗಾದ್ರೆ ನೆಕ್ಸ್ಟ್ ವರ್ಷ ಬಂದ್ರೆ ಹೋಗ್ತೀರಾ?
ಖಂಡಿತ.
ಆದ್ರೆ ಅದ್ರಲ್ಲಿ ಬಿಗ್ ಬಾಸ್ ಅಲ್ಲಿ ಯಾರಿಗಾದ್ರೂ ಒಬ್ರಿಗೆ ಹೋಗೋ ಅವಕಾಶ ಇರೋದು, ಯಾರು ಹೋಗ್ತೀರಾ?
ಇವ್ರು ಹೋಗ್ಬೋದು.
ಮತ್ತೆ ಈ ನೆಕ್ಸ್ಟ್ ವರ್ಷ ವರ್ಷ ಅದ್ರಲ್ಲಿ ಏನೋ ಒಂದು ಕಾನ್ಸೆಪ್ಟ್, ಹೊಸ ಹೊಸ ಕಾನ್ಸೆಪ್ಟ್ ತರ್ತಾರೆ.
ಹೌದೌದು, ಹಾಂ ಕೊಡ್ತಾರೆ.
ನೆಕ್ಸ್ಟ್ ಇಯರ್ ಏನಾದ್ರು ಜೋಡಿ ತರ ಹೋಗೋ ತರ ಏನಾದ್ರು ಆದ್ರೆ ನೀವಿಬ್ರು ಹೋಗ್ತೀರಾ?
ಅದಕ್ಕಿಂತ ಸಂತೋಷ ಇನ್ನೇನೂ ಇಲ್ಲ. ನಾವಿಬ್ಬರು ಆರಾಮಾಗಿ ಹೋಗ್ತೀವಿ, ಆರಾಮಾಗಿ ಹೋಗ್ತೀವಿ. ಇನ್ನೂ ಖುಷಿ ಖುಷಿಯಾಗಿ ಅಲ್ಲಿನೂ ಲಾಸ್ಟ್ವರೆಗೂ ಇದ್ದು ಮಾಡ್ತೀವಿ, ಏನು ಟೆನ್ಷನ್
Karnataka jodi ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಫೇಮಸ್ ಆದ್ರಿ. ರಾಜಾರಾಣಿಗೆ ಹೋದ ಮೇಲೆ ಕರ್ನಾಟಕದಾದ್ಯಂತ ಮನೆ ಮನೆಗಳಿಗೆ ತಲುಪಿದ್ರಿ. ಸೊ ರಾಜಾರಾಣಿ ಆದ್ಮೇಲೆ ಲೈಫ್ ಹೆಂಗ್ ಬದಲಾಗಿದೆ ಅಂತ?
ಇಲ್ಲ. ಹಂಗೆ ಇದೆ, ಬದಲಿನ ಆಗಿಲ್ಲ.
ಚೇಂಜಸ್ ಏನಿಲ್ಲ, ಒಂದೇ ಥರ ಇದ್ದೀವಿ ನಾವು.
ಇವಾಗ ಚೇಂಜಸ್ ಅಂದರೆ ನಮಗೇನು ಮಖಕ್ಕೆ ಒಂದು ಮಾಸ್ಕ್ ಹಾಕ್ಕೊಂಡು ಮಖ ಮುಚ್ಕೊಂಡು ಕಾರಲ್ಲಿ ಹೋಗಿ ಏನೋ ಒಂದು ಸೆಲ್ಫಿ ಕೊಡಿ ಅನ್ನೋರ ಹತ್ರ ಹೋಗ್ಬಿಟ್ಟು ಹಿಂಗೆ ಮಾಡಿದ್ರೆ ಅದು ಮೇಲೆ ಬಂದಂಗೆ.
ಹ್ಮ್ ಹ್ಮ್
ನಮ್ದು ಹಂಗಿಲ್ಲ. ಜನಗಳ ಮಧ್ಯೆ ಇದ್ದೀವಿ, ಜನಗಳ ಮಧ್ಯೆ ಓಡಾಡ್ತಾ ಇದ್ದೀವಿ, ಜನಗಳ ಮಧ್ಯೆನೇ ಇರ್ತೀವಿ. ಹಂಗಾಗಿ ಎಲ್ಲರೂ ಬಂದು ಎಲ್ಲೋಗಿದ್ರು ಅಲ್ಲೆಲ್ಲ ಸೆಲ್ಫಿ ತಗೊತಾರೆ.
ರಾಜಾರಾಣಿಗೆ ಹೋದ್ಮೇಲೆ ತುಂಬ ಫ್ಯಾನ್ಸ್ ಇನ್ನೂ ಹೆಚ್ಚಾದ್ರು.
ಏನಂದ್ರೆ ಇವಾಗ ಪಬ್ಲಿಕ್ ಅಲ್ಲೆಲ್ಲ ಹೋದಾಗ ಯಾರು ಸೆಲ್ಫಿ ತಗೊಳ್ಳಲ್ವಾ ನಿಮ್ದು?
ಅವ್ರು ಎಂಥವ್ರಿದ್ರು ನಾವು ನಿಂತು ಸೆಲ್ಫಿ ಕೊಡಲೇಬೇಕು. ಜಂಬ ಇರಬಾರ್ದು, ಜಂಬ ಅದು ನಮಗೆ ಬರಬಾರ್ದು. ಜನಗಳಿಗೋಸ್ಕರ ನಾವು ಮಾಡೋಕೆ ಇಳಿದ ಮೇಲೆ ಜನಗಳಿಗೋಸ್ಕರನೇ ಬದುಕಬೇಕು. ನಾವು ಸಾಯೋವರೆಗೂ ಜನಗಳಿಗೋಸ್ಕರನೇ ಬದುಕ್ತೀವಿ, ಜನಗಳಿಗೋಸ್ಕರನೇ ಖುಷಿ ಪಡಿಸ್ತೀವಿ.
ಸರ್, ಇವಾಗ ಒಂದು 27 ವರ್ಷ ಆಯ್ತು ಅಂತ ಹೇಳಿದ್ರಿ ಮದ್ವೆ ಆಗಿ. ಈ ಒಂದು ಜರ್ನಿಯಲ್ಲಿ, ಲೈಫ್ ಜರ್ನಿಯಲ್ಲಿ ಕಷ್ಟ ಅಂದ್ರೆ ಯಾವುದು ಸರ್? ಸುಖ ಅಂದ್ರೆ ಸಂತೋಷವಾದ ಕ್ಷಣ ಯಾವ್ದು ಸರ್ ನಿಮ್ದು? ಕಷ್ಟ ಅನ್ಸಿರೋದು ಈ 27 ವರ್ಷದ ಈ ಸಂಸಾರ ಜೀವನದಲ್ಲಿ ಕಷ್ಟ ಅನ್ಸಿದ್ ನಿಮಗೆ?
ಕಷ್ಟ ಅನಿಸಿರೋದು 2 ಸಲ ಅನಿಸಿದೆ ನನಗೆ. ಒಂದು, ನನ್ನ ಮಗ ಡೆಲಿವರಿ ಆದಾಗ ಅನಿಸ್ತು.
ಎರಡನೇದು ನಾನು ಹಾಸ್ಪಿಟಲ್ ಅಡ್ಮಿಟ್ ಆದಾಗ ಅನ್ನಿಸ್ತು.
ಯಾವಾಗ ಸರ್ ಅಡ್ಮಿಟ್ ಆಗಿರೋದು?
ಹೋದ ತಿಂಗಳು, ಒಂದೆರಡು ತಿಂಗಳಾಯಿತು, 2 ತಿಂಗಳ ಮುಂಚೆ. ಆ ಎರಡು ಟೈಮು ನನಗನ್ನಿಸ್ತು. ಆದರೆ ಸ್ವಂತದಲ್ಲಿ ಏನೂ ಇಲ್ಲ.
ಹಾಸ್ಪಿಟಲ್ಗೆ ಯಾರು ಬಂದಿಲ್ಲ ಅವಾಗ್ಲೂ? ಯಾರು
ಇಬ್ಬರು ಬಂದರು. ಅದೇ ಹೇಳಿಲ್ವಾ, ನನ್ನ ತಮ್ಮದಿರು ಇಬ್ಬರು ಬಂದರು. ಇಬ್ಬರು ಚಿಕ್ಕ ತಮ್ಮ ದೊಡ್ಡ ತಮ್ಮ ಬಂದರು. ಅವ್ರು ಬಿಟ್ಟರೆ ಇನ್ಯಾರು ಬಂದಿಲ್ಲ.
ಯಾಕೆ ಸರ್ ಕಷ್ಟ ಅನ್ಸಿದ್ದು ಆ ಟೈಮಲ್ಲಿ?
ಕಷ್ಟ ಅಂದರೆ ಇವಾಗ ಜೊತೇಲಿ ನೀವು ಹುಟ್ಟಿದ್ದೀರ ಅಂದರೆ ನಿಮ್ಮ ಹತ್ರ ದುಡ್ಡು ಆಸ್ತಿ ಬೇರೆ, ನಿಮಗೆ ಕಷ್ಟ ಅಂತ ಆದಮೇಲೆ ಆ ಕಷ್ಟದಲ್ಲೇ ನಾನು ನೋಡಬೇಕು, ಆವಾಗ ಮನುಷ್ಯ ಅನ್ಸ್ಕೊಳೋದು. ನಿನಗೆ ಸುಖ ಇರುವಾಗ ನಾನು ಬಂದರೆ ಪ್ರಯೋಜನ ಇಲ್ಲ, ನೀನು ಕಷ್ಟದಲ್ಲಿರುವಾಗ ಬರಬೇಕು. ನೀನು ದುಡ್ಡು ಕೊಡಬೇಡ, ಕಾಸು ಕೊಡಬೇಡ, ನನಗೆ ಎರಡು ಪ್ರೀತಿಯಾಗಿ ಮಾತಾಡಿದ್ರೆ ಸಾಕು, ಅದೇ ಕೋಟಿ ರೂಪಾಯಿ ಕೊಟ್ಟಂಗಿರುತ್ತೆ. ಆ ಪ್ರೀತಿ ಮಾತು ಇಲ್ಲ ಅಂದಮೇಲೆ ಅದು ಕಷ್ಟ ಅನಿಸುತ್ತೆ. ಇಷ್ಟು ಜನ ಜೊತೆಯಲ್ಲಿ ಹುಟ್ಟಿದ್ದು ವೇಸ್ಟ್ ಅಲ್ವಾ?
ಅಷ್ಟು ಜನ, 12 ಜನ.
ಹಾಂ, ವೇಸ್ಟು ಅನಿಸುತ್ತೆ. ಏನಂದರೆ ಇಲ್ಲಿ ತೃಪ್ತಿಯಾಗಿರೋದು ನಮ್ಮ ಕರ್ನಾಟಕ ಜನತೆ ಇರೋದ್ರಿಂದ, ಎಲ್ಲರೂ ಪ್ರೀತಿ ಮಾಡೋದ್ರಿಂದ ಫ್ಯಾಮ್ಲಿ ಇಲ್ಲ ಅಂದರೂ ನಡೆಯುತ್ತೆ. ನಮ್ಮ
ಎಷ್ಟೋ ಲಕ್ಷ ಲಕ್ಷ ಹೃದಯನ ಗೆದ್ದಿದ್ದೀರ.
ಅಣ್ಣ ತಮ್ಮದಿರಿಲ್ಲ ಅಂದರೆ ಅಕ್ಕಪಕ್ಕ ಇರೋರು ಅಣ್ಣ ತಮ್ಮದಿರನ್ನ ತಿಳ್ಕೊಬೋದು, ಅಕ್ಕ ತಂಗಿ ಇಲ್ಲ ಅಂದರೆ ಅಕ್ಕಪಕ್ಕ ಇರೋರನ್ನ ಅಕ್ಕ ತಂಗಿ ತಿಳ್ಕೊಬೋದು. ಹಂಗಾಗಿ ಟೆನ್ಷನ್ ಇಲ್ಲ. ತುಂಬ ಜನ ಪ್ರೀತಿ ಮಾಡೋದ್ರಿಂದ ಟೆನ್ಷನ್. ಯಾವುದೋ ಒಂದು ಮೂಲೆಯಲ್ಲಿ ಚುಚ್ಚುತ್ತೆ, ಆದರೂ ಅದನ್ನು ಸಹಿಸ್ಕೊಂಡು ಹೋಗ್ಬೇಕಷ್ಟೆ.
ಲೈಫ್ ಅಂದ್ರೇ ಹಂಗೆ ಅಲ್ವಾ, ನೋವು ನಲಿವು ಅದಿದ್ರೇನೆ.
ಅದು ನನಗೆ ಏನು ಅನಿಸುತ್ತೆ ಅಂದರೆ, ಲೈಫು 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 ಅಂತಾರೆ ಎಲ್ಲ. ಏನು ಲೈಫ್ ಹೇಳಿ? ಲೈಫ್ ಏನಿದೆ? ಹುಟ್ಟೋದು ನಿಮಗೆ ಗೊತ್ತಿಲ್ಲ, ಸಾಯೋದು ನಿಮಗೆ ಗೊತ್ತಿಲ್ಲ. ಹುಟ್ಟೋವಾಗ ಏನು ಎತ್ಕೊಂಬರಲ್ಲ, ಹೋಗೋವಾಗೂ ಏನು ಎತ್ಕೊಂಡು ಹೋಗಲ್ಲ. ಮಧ್ಯದಲ್ಲಿ ಏನು ಮೇಡಮ್ ಇದೆ? 10 ಜನಕ್ಕೆ ಖುಷಿ ಕೊಡು, ಸಂತೋಷ ಕೊಡು, 10 ಜನಕ್ಕೆ ಊಟ ಕೊಡು, ನೆಮ್ಮದಿಯಾಗಿರು, ಇಷ್ಟು ಮಾಡು.
ಸರಿ, ಸಂತೋಷವಾದಂತಹ ಕ್ಷಣ ಅಂದ್ರೆ ಯಾವುದು ನಿಮ್ಮ ಲೈಫಲ್ಲಿ?
ನಮ್ಮ ಲೈಫಲ್ಲಿ ಸಂತೋಷವಾದಂಥ
ಇಷ್ಟಪಟ್ಟ ಹುಡುಗಿನ ಎತ್ತಾಕೊಂಡು ಬಂದೆ ಅಂತ ಹೇಳ್ಬೇಡಿ.
ಇಲ್ಲ ಇಲ್ಲ ಇಲ್ಲ, ಆ ಥರ ಇಲ್ಲ. ಯಾವಾಗೂ ಲೈಫಲ್ಲಿ ಸಂತೋಷವಾಗೇ ಇದ್ದೀನಿ ನಾನು. ಅಂದರೆ ನಮ್ಮ ಮಿಸ್ಸಸ್ಸು ನಮ್ಮ ಜೊತೆಯಲ್ಲಿರೋವರೆಗೂ, ನಾವು ಮಕ್ಕಳು ನಮ್ಮ ಮಿಸ್ಸಸ್ ಇರೋವರೆಗೂ ನಾವು ಸಂತೋಷವಾಗೇ ಇರ್ತೀವಿ. ಅವ್ರು ನಮ್ಮನ್ನು ಸಂತೋಷವಾಗೇ ನೋಡ್ಕೊಳ್ತಾ ಇದ್ದಾರೆ. ಅದಕ್ಕಿಂತ ಸಂತೋಷ ಎಲ್ಲೂ ನೋಡೋಕ್ಕಾಗಲ್ಲ. ನೀನು ಎಷ್ಟು ಕೋಟಿ ಸಂಪಾದನೆ ಮಾಡಿದ್ರು ಹೆಂಡತಿ ಮಕ್ಳ ಹತ್ರ ಇರೋ ನೆಮ್ಮದಿ ಸಂತೋಷ ಬೇರೆ ಎಲ್ಲೂ ಸಿಗಲ್ಲ. ನೀವು ಏನೇ ಪಾರ್ಟಿ ಇಕ್ಕೊಂಡು ಏನೇ ಪಲ್ಟಿ ಹೊಡೆದ್ರು ಮನೆಗೆ ಬಂದು ಅವ್ರ ಹತ್ರ ಕುತ್ಕೊಂಡು ಎರಡು ಮಾತಾಡಿದ್ರೆ ಮಾತ್ರನೇ ಸಂತೋಷ. ಅವರು ನಮಗೆ ಉಗಿತಾ ಇರಬೇಕು, ಬೈಸ್ಕೊತಾ ಇರಬೇಕು, ನಾವೇನೋ ಒಂದು ಹೇಳ್ತಾ ಇರಬೇಕು, ಅದೇ ಸಂತೋಷ.
ಏನೂ ಇಲ್ದಿರ ಮೂಗುರ್ ಥರ ಇದ್ದರೆ ಸಂತೋಷ ಬರುತ್ತೆ.
ನಿಮ್ಮ ಮಧ್ಯನೂ ಜಗಳಗಳೆಲ್ಲ ಆಗುತ್ತಾ?
ಅಯ್ಯೋ, ನಮ್ಮ ಮನುಷ್ಯರಾಗಿದ್ದೀವಿ ನಾವು, ಕಾಮನ್ನು ಜಗಳ ಆಗುತ್ತೆ. ನಾವು ಹೊಡೆದಾಡೋದಂತೂ ಇಲ್ಲ. ಬೈತಾರೆ, ಏನೋ ಒಂದಂತಾರೆ ಮಕ್ಕಳು ವಿಷಯದಲ್ಲಿ.
ಹ್ಮ್
ಅಂದರೆ ಅವರು ಕರೆಕ್ಟಾಗಿ ಊಟ ಟೈಮ್ ಸರಿಯಾಗಿ ಮಾಡಿಬಿಟ್ರೆ ಅದು ಬರಲ್ಲ. ಅವ್ರು ಮಾಡಲ್ಲ, ಇವರು ಬಿಡಲ್ಲ,
ಹ್ಮ್
ಬೈತಾ ಇರ್ತಾರೆ ಅವ್ರನ್ನ. ಟೈಮ್ ಸರಿಯಾಗಿ ಊಟ ಮಾಡಲ್ಲ, ಏನೂ ಇಲ್ಲ.
ಅಮ್ಮ, ನಿಮಗೆ ಕಷ್ಟ ಈ 27 ವರ್ಷದ ಜರ್ನಿಯಲ್ಲಿ ಕಷ್ಟ ಅನ್ಸಿದ್ದು ಯಾವಾಗ?
ಆದರೆ ಎಲ್ಲರೂ ಇದ್ದಕ್ಕೂ ಯಾರೂ ಇಲ್ದ್ರಂಗೆ ನಾವು ಕೂತಿರ್ತೀವಲ್ಲ, ಅವಾಗ ನನ್ಗೆ ಕಷ್ಟ ಅನಿಸೋದು.
ಹ್ಮ್
ನನಗೇನೋ ನೋವು ಬಂದಾಗ, ಮನೇಲಿ ಯಾವ್ದನ ಸಮಸ್ಯೆ, ಹಾಸ್ಪಿಟ್ಲ್ದೇ ಆಗಲಿ ಯಾವ್ದನ ನೋವಾಗಲಿ ಇದ್ದಾಗ ಯಾರು ಬಂದು ಸಪೋರ್ಟ್ ಮಾಡಲ್ಲ. ಸಪೋರ್ಟ್ ಮಾಡೋದು ಬೇಡ, ನಮ್ಗೆ ಯಾವ ಸಪೋರ್ಟ್ ಬೇಡ, ಏನಾಗಲ್ಲ ಬಿಡು ನಾನಿದ್ದೀನಿ ಅಂತ ಹೆಗಲ ಮೇಲೆ ಕೈ ಇಕ್ಕೋದು, ಇದೆಲ್ಲ ದೊಡ್ಡದಾಗಿ ಏನಿಲ್ಲ ಅನಿಸೋದು
ಹ್ಮ್
ಅಂತ ಯಾರೂ ಹೇಳೋರಿಲ್ಲ. ಆ ಟೈಮಲ್ಲಿ ಯಾವ್ದು ನೋವಿದ್ದಾಗ ಯಾರು ಬಂದು ನಾನು ಸಪೋರ್ಟ್ ಮಾಡ್ತೀನಿ, ನಾನಿದ್ದೀನಿ, ನೋವು ತಿನ್ನಬೇಡ ಅಳಬೇಡ ಅಂತಾರಲ್ಲ, ಅದೇ ದೊಡ್ಡ ಸಪೋರ್ಟು. ಅದೇ ಇಲ್ಲಾಂದರೆ ಮನುಷ್ಯನಿಗೆ ಕಷ್ಟನೇ ಅಲ್ಲ.
ಸಂತೋಷವಾಗಿರುವಂಥ ಕ್ಷಣ ಅಂತ ಹೇಳಿದ್ರೆ ನಿಮ್ಮ ಲೈಫ್?
ನಮ್ಮ ಲೈಫಲ್ಲ ನನ್ನ ಮಕ್ಕಳು ಹುಟ್ಟಿದ ಮೇಲೇ ನನ್ನ ಸಂತೋಷ. ಅವರಿಬ್ಬರು ಹುಟ್ಟಿ ಆದಮೇಲೆ ನನ್ನ ತಂದೆ ತಾಯಿ ಇಲ್ಲಲ್ಲ, ಅವ್ರು ನನಗೆ ಕೊಡೋ ಸಪೋರ್ಟೇ ನಾನು ತುಂಬ ಸಂತೋಷ. ಇವತ್ತು ನೀವು ಇಷ್ಟು ದೂರ ಬಂದು ನಮ್ಮನ್ನು ಭೇಟಿ ಮಾಡ್ತಾ ಇರೋದಕ್ಕೆ ಕಾರಣನೇ ನನ್ನ ಮಕ್ಕಳೆಲ್ಲ, ಅದು ಸಂತೋಷ ವಿಷಯ ತಾನೆ.
ಸರ್, ನಿಮ್ಮದು ಲವ್ ಮ್ಯಾರೇಜ್ ಆದ ಕಾರಣ ನೀವು ಒಂದು ಪ್ರಶ್ನೆ ಕೇಳಲೇಬೇಕು. ನಿಮ್ಮ ಪ್ರಕಾರ ಪ್ರೀತಿ ಅಂದ್ರೆ ಏನು ಸರ್?
ಪ್ರೀತಿ ಅಂದರೆ ನಮ್ಮ ಒಂದು ಮುತ್ತಿನ ಕಥೆಯಲ್ಲಿ ರಾಜ್ಕುಮಾರ್ ತಗೊಂಬರೋ ಮುತ್ತಿದ್ದಂಗೆ.
ನನ್ನ ಪ್ರಕಾರದಲ್ಲಿ ಪ್ರೀತಿ ಅಂದರೆ ಒಬ್ರಿಗೊಬ್ರು ಜೊತೇಲಿ ಇರ್ತಾರಲ್ಲ, ಯಾವುದೇ ಕಷ್ಟ ಆಗಲಿ ಸುಖ ಆಗಲಿ, ಅದೇ ಪ್ರೀತಿ.
ಆಮೇಲೆ ನಿಮ್ಮ ಜೋಡಿನ ಎಷ್ಟೋ ಜನ ಮಾದರಿಯಾಗಿ ಇಟ್ಕೊಂಡಿದ್ದಾರೆ, ಜೋಡಿ ಅಂದ್ರೆ ಈ ತರ ಇರಬೇಕು ಅಂತ. ಸೊ ಇದನ್ನೆಲ್ಲ ನೋಡಿದ್ರೆ ಖುಷಿ ಆಗಲ್ವಾ ಸರ್?
ಅವರೇ ಇಕ್ಕಿರೋದಲ್ವ Karnataka jodi,
ಕರ್ನಾಟಕ
ಅವರೇ ಇಕ್ಕಿದ್ದು.
ಇವಾಗ ಗೂಗಲಲ್ಲಿ ಸರ್ಚ್ ಮಾಡಿದ್ರೆ Karnataka jodi ಯಾರಂದರೆ ನಾವೇ
ಹೌದೌದು, ನಾನು ನೋಡಿದ್ದೀನಿ.
ಅದು ನಮ್ಮ ಜನ ಅಷ್ಟು ಕೊಟ್ಟಿದ್ದಾರಲ್ಲ, ಅದ್ರ ಮುಂಚೆ ತುಂಬ ಪ್ರೀತಿ ಕೊಟ್ಟಿದ್ದಾರೆ.
Karnataka jodi ಅಂತ ಇದು ಇನ್ಸ್ಟಾ ID ಇಡೋ ಮುಂಚೆ ಬೇರೆ ಹೆಸರಿತ್ತಾ?
ಟಿಕ್ ಟಾಕ್ ಇರೋವಾಗ ಅದರಲ್ಲಿ ಕಮೆಂಟೇ ಅದು ಹಾಕಿದ್ದು,
Karnataka jodi ಅಂತ.
ನಮ್ಮ ಕರ್ನಾಟಕಕ್ಕೆ ಇವರೇ ಸೂಪರ್ ಜೋಡಿ, Karnataka jodi ಅಂತ ಹಾಕಿದ್ರು.
ನಾವು ಅದೇ ಇಟ್ಬಿಟ್ವಿ.
ಆದ್ರನ್ನೇ ಹೆಸರಿಕ್ತೀವಿ.
ಫೇವ್ರೆಟ್ ಆಕ್ಟರ್ ಅಂದ್ರೆ ಯಾರು?
Padma Bhushan doctor Rajkumar.
Doctor Rajkumar sir ಅದು.
ಹೌದು, ಶ್ರಾವಣ ಬಂತು ಪಿಕ್ಚರ್ ಇದು.
ಇದು ಟಾಟು ಅಲ್ಲ.
ಅಚ್ಚೆ ಅಚ್ಚೆ ಅದು.
ಹಾಂ, ಸೂಜಿಯಲ್ಲಿ ಅಜ್ಜಿ ಹಾಕಿರೋದು ಇದು.
ಹಾ.
3 ರೂಪಾಯಿ ಅದು ಹಾಕ್ಸಿರೋವಾಗ.
3 ರೂಪಾಯಿ.
3 ರೂಪಾಯಿ.
ಹಾ, ಚಿಕ್ಕ ವಯಸ್ಸಲ್ಲಿ ಹಾಕಿರೋದಾ?
ಹಾಂ, ನನಗೊಂದು 12 ಇರ್ಬೋದು ಏಜು.
ಇಲ್ಲ, 15 ವರ್ಷ ಇರ್ಬೋದು ಅನ್ಸ್ತೈತೆ, 14.
ಆವಾಗ ಹಾಕ್ಸಿದ್ದು.
ನಟಿಯರಲ್ಲಿ ಯಾರು ಫೇವ್ರೆಟ್?
ನಟಿಯಲ್ಲಿ ಸರಿತಾ.
ಮೂವಿ ಫೇವ್ರೆಟ್ ಮೂವಿ ಅಂದ್ರೆ?
ಕವಿರತ್ನ ಕಾಳಿದಾಸ.
ಯಾಕೆ ಸರ್?
ನನಗೆ ಹುಷಾರು ಬಂದಂಗೆ ನೋಡಿದ ಅದೇ ಸಿನಿಮಾ.
ಫಸ್ಟ್ ಸಿನಿಮಾ ನೋಡಿದ್ದು.
ಅಷ್ಟು ಸಿನಿಮಾ ಅದೇ ನನಗೆ ಫಸ್ಟ್ ಅಂದರೆ ಬೇಡ್ರ ಕಣ್ಣಪ್ಪ ನೋಡಿದ್ದೆ.
ಹ್ಮ್
ಇಷ್ಟ ಆಗಿದ್ದು ನನಗೆ ಕವಿರತ್ನ ಕಾಳಿದಾಸ.
ಹ್ಮ್
ಕವಿರತ್ನ ಕಾಳಿದಾಸ ಆದಮೇಲೆ ನಾನೊಬ್ಬ ಕಳ್ಳ ಸಿನಿಮಾ ಇಷ್ಟ ಆಯಿತು.
ಹ್ಮ್
ಅಣ್ಣವ್ರದ್ದು ಒಂದು ಸಿನಿಮಾನೂ ಬಿಟ್ಟಿಲ್ಲ. 3 ಗಂಟೆ 1 ಗಂಟೆ ರಾತ್ರಿಗೆ ಹೋಗಿ ನಿದ್ದೆ ಮಾಡಿಬಿಡ್ತದೆ ಟಿಕೆಟ್ ಕೊಡೋ ಜಾಗದಲ್ಲಿ.
ಮೇಡಮ್, ನಿಮಗೆ ಫೇವ್ರೆಟ್ ಆಕ್ಟರ್ ಅಂದ್ರೆ?
ನನಗೆ ಶಂಕರ್ನಾಗ್.
ಶಂಕರ್ ನಾಗ್. ಯಾಕೆ?
ಆಮೇಲೆ ಶಿವರಾಜ್ ಕುಮಾರ್.
ಯಾಕೆ?
ಅದೇನೋ ಗೊತ್ತಿಲ್ಲ, ನನಗೆ ಬುದ್ಧಿ ಬಂದಾಗಿಂದ ಅವರಿಬ್ಬರನ್ನೇ ಇಷ್ಟ.
ಹೌದಾ? ಇದು ಹೀರೋಯಿನ್ ಅಲ್ಲಿ?
ಮಂಜುಳಾ. ಮಂಜುಳಾ.
ಇದು ಫೇವ್ರೆಟ್ ಸಿನಿಮಾ ಅಂದ್ರೆ?
ನಾನು ಸಿನಿಮಾ ಎಲ್ಲ ಅಷ್ಟೊಂದು ನೋಡಿಲ್ಲ, ಆದರೆ ಇಷ್ಟಪಡ್ತೀನಿ ಅಷ್ಟೆ.
ಯಾವ ಸಿನಿಮಾ ನೀವಿಬ್ರು ಒಟ್ಟಿಗೆ ನೋಡಿದ ಮೊದಲ ಸಿನಿಮಾ ಅಂದ್ರೆ ಯಾವುದು?
ಜನ್ಮದ ಜೋಡಿ.
Karnataka jodi ಫಸ್ಟ್ ಸಿನಿಮಾ ನೋಡಿದ್ದು ಜನ್ಮದ ಜೋಡಿ.
ಟಂಟೆಲ್ ನೋಡಿದ್ದು.
Thank you so much sir. ನಿಮಗೂ ಅಮ್ಮ thank you so much. ಯಾಕಂದ್ರೆ ನನಗೊಂದಿಷ್ಟು ಟೈಮ್ ಕೊಟ್ಟು ಇಂಟರ್ವ್ಯೂ ಮಾಡೋದಕ್ಕೆ.
ಇಲ್ಲಮ್ಮ.
ನಿಮ್ಮ ಜೋಡಿಗೆ ಮಾತ್ರ ಯಾರ ಕಣ್ಣು ಯಾರ ದೃಷ್ಟಿ ಬೀಳದೆ ಇರಲಿ ಅಂತ ನಾನು ಕೇಳ್ಕೊಂತೀನಿ.
ಎಲ್ಲ ಚಾನಲ್ ಅವರು ತುಂಬ ಕಷ್ಟ ಬೀಳ್ತಾರೆ. ತುಂಬ ಒಂದೊಂದು ಮನೆಗೂ ಹೋಗಿ ಅವರು ವಿಷಯಗಳು ಪಬ್ಲಿಸಿಟಿ ಮಾಡಿ ಅವ್ರನ್ನ ತಿಳಿಸ್ಕೊಡೋರು. ಆ ದೇವ್ರು ನಿಮ್ಮನ್ನೆಲ್ಲ ಚೆನ್ನಾಗಿಟ್ಟಿರಲಿ ಅಂತ ನಾನು ಆ ದೇವ್ರ ಹತ್ರ ಕೇಳ್ಕೊಂತೀನಿ.
ಹೊಸ ಚಾನಲ್ ಆಗಲಿ ಹಳೆ ಚಾನಲ್ ಆಗಲಿ ಚೆನ್ನಾಗಿ ಬೆಳಿಬೇಕು.
ಎಲ್ಲ ಬೆಳಿಬೇಕು ತುಂಬ.
ಇನ್ನ ನೀವು ಅಷ್ಟೇ, ನಿಮ್ಮ ಈ ಜೋಡಿಗೆ ಯಾರ ಕಣ್ಣು ಕೂಡ ಬೀಳದೆ ಇರಲಿ. ಹಾಗೇನೆ ಇನ್ನ ಹೆಚ್ಚು ಹೆಚ್ಚು ನಿಮಗೂ ಸಿನಿಮಾ ಆಫರ್ಗಳು ಬರಲಿ, ಶೋಸ್ ಬರಲಿ, ಬಿಗ್ ಬಾಸ್ಗೂ ಆಫರ್ ಬರಲಿ, ಬಂದ್ರು ನೀವು ಕೂಡ ಹೋಗಿ ಅಂತ ಕೇಳ್ತಾ ಇವತ್ತಿನ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀವಿ. ನೋಡಿದಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಸ್ಪೆಷಲ್ ಜೋಡಿಯ ಹೊಸ ಸಂದರ್ಶನ. ನೋಡ್ತಾ ಇರಿ ಅಶ್ವವೇಗ ನ್ಯೂಸ್, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.